Hi, welcome to my YouTube channel Malnad Life with Reshma. ಇವತ್ತು ಮಲ್ನಾಡ್ ಸ್ಪೆಷಲ್ ಅಕ್ಕಿ ಕಡುಬು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮಲ್ನಾಡಲ್ಲಿ ನೈಂಟಿ ಪರ್ಸೆಂಟ್ ಜನ ಕಡುಬನ್ನೇ ಮಾಡ್ಕೊಳ್ಳೋದು. ಅದಕ್ಕೆ ನಾನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎರಡು ಲೋಟ, ಇದೇ ಅಳತೆ ಲೋಟ, ಇದರಲ್ಲಿ ಎರಡು ಲೋಟ ನೀರು ಇಟ್ಕೊಳ್ತೀನಿ. ಇವಾಗನೇ ಎಷ್ಟು ಉಪ್ಪು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಬೇಕಾಗತ್ತೆ. ಮತ್ತು ಹಿಟ್ಟು ಸೇರಿಸಿದ್ರ ಮೇಲೆ ಹಾಕಲಿಕ್ಕಾಗಲ್ಲ. ಅನ್ನ ಯೂಸ್ ಮಾಡ್ತಾಯಿದ್ದೀನಿ ನಾನು. ಅನ್ನ ಯೂಸ್ ಮಾಡೋರು ಮಾಡ್ಬೋದು, ಇಲ್ಲ ಅಂದರೆ ಇಲ್ಲ. ಅದನ್ನು ಹಾಕಿ ಅದು ಕುದಿಯೋ ತನಕ ಬಿಡಬೇಕು. ಇದು ಅಕ್ಕಿ, ಕೆಲವೊಬ್ಬರು ರೇಷನ್ ಅಕ್ಕಿ ಯೂಸ್ ಮಾಡೋದಾದರೆ ಅದನ್ನು ಮುಂಚಿತವಾಗಿ ತೊಳೆದು ಆರಿಸಿ ಇಟ್ಕೋಬೇಕಾಗತ್ತೆ. ನಾನು ಮನೆ ಅಕ್ಕಿನೇ ಯೂಸ್ ಮಾಡೋದ್ರಿಂದ ಅದನ್ನೇ ಯೂಸ್ ಹಾಗೆ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ರುಬ್ ಒಂದು ಸಲ ಮಿಕ್ಸಿ ಮಾಡ್ಕೊಂಬರೋಣ. ಅದು ತುಂಬ ನುಣ್ಣಗೆ ಬೇಕಂತ ಇಲ್ಲ, ತೆರಿ ತೆರಿ ಇದ್ರೇ ಸಾಕು. ತುಂಬ ನುಣ್ಣಗಾದರೆ ಕಡುಬು ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ತೆರಿ ತೆರಿ ಸಾಕು ನಮಗೆ. ಅಷ್ಟೊತ್ತಿಗೆಲ್ಲ ಇಲ್ಲಿ ನೀರು ಕು ಇಟ್ಟಿರೋ ನೀರು ಕುದಿಯೋಕ್ಕೆ ಶುರುವಾಗತ್ತೆ. ಕುದಿಯೋದ್ರ ಮೇಲೆ ನಾನು ಅದೇ ಅಳತೆ ಗ್ಲಾಸ್, ಅದೇ ಸೇಮ್ ಗ್ಲಾಸು ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಎರಡು ಲೋಟಕ್ಕೆ ಎರಡು ಲೋಟ ನೀರಿಗೆ ಒಂದು ಲೋಟ ಹಿಟ್ಟು ಹಾಕ್ಕೊಳ್ತೀನಿ. ಹಾಕ್ಕೊಂಡು ನೀಟಾಗಿ ತಿರ್ಸ್ಬೇಕು, ಅದು ಗಂಟಾಗ್ಲಿಕ್ಕೆ ಬಿಡಬಾರ್ದು. ನೀಟಾಗಿ ತಿರ್ಸ್ಕೊಳ್ಬೇಕಾಗತ್ತೆ. ಎಲ್ಲಾದರೂ ಗಂಟಾಯಿತು ಅಂದರೆ ಅದನ್ನು ಉಂಡೆ ಕಟ್ಟಬೇಕಾದ್ರೆ ಅದನ್ನು ಒಂದು ಸ್ವಲ್ಪ ಕೈಯಲ್ಲಿ ಒತ್ತಿ ಸರಿ ಮಾಡ್ಕೊಳ್ಬೋದು. ಅದಕ್ಕಿಂತ ನಾವು ಇವಾಗಲೇ ಗಂಟಾಗದಿದ್ದ ಹಾಗೆ ತಿರ್ಸ್ಕೊಳ್ಳೋದು ಬೆಸ್ಟ್ ಅಂದ್ಕೊಳ್ತೀನಿ. ಅದನ್ನು ನೀಟಾಗಿ ಒಂದು ಐದು ನಿಮಿಷ ನೀಟಾಗಿ ತಿರ್ಸ್ಕೊಳ್ತಾ ಇರ್ಬೇಕಾದ್ರೆ ನಮಗೆ ಗೊತ್ತಾಗತ್ತೆ, ಆ ಕಡೆ ಸೈಡ್ ಈ ಕಡೆ ಸೈಡು ಬಿಡ್ತಾ ಬರುತ್ತೆ ನೋಡಿ, ಈ ಥರ ಆಗ್ತಾ ಬರುತ್ತೆ. ಈ ಥರ ಆಗ್ತಾ ಬಂದಂಗೆ ಅದು ನೀರು ಕೂಡ ಆರ್ಕೊಳ್ತಾ ಬರುತ್ತೆ. ಒಂದು ಈ ಹದಕ್ಕೆ ಬರೋ ತನಕನೂ ತಿರ್ಸ್ಕೊಳ್ಬೇಕು. ನೀಟಾಗಿ ತಿರ್ಸ್ಕೊಳ್ಳೋಣ. ಹಾಂ, ಇಷ್ಟಾದ್ರ ಮೇಲೆ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಗ್ಯಾಸ್ ಆಫ್ ಬಿಸಿ ಇದ್ದಾಗಲೇ ನಾವು ಉಂಡೆ ಕಟ್ಟೋದು ನಮಗೆ ಒಳ್ಳೆಯದು, ಒಂದು ಸ್ವಲ್ಪ ಸಾಫ್ಟಾಗಿರುತ್ತೆ, ನೀಟಾಗಿ ಉಂಡೆ ಮಾಡ್ಕೊಳ್ಬೋದು. ಹಿಟ್ಟು ತಣ್ಣಗಾಯಿತು ಅಂದರೆ ಒಂದು ಸ್ವಲ್ಪ ನಾದ್ಕೋಬೇಕು, ಆವಾಗ ನೀಟಾಗಿ ಆಗುತ್ತೆ. ಅದಕ್ಕಿಂತ ಬಿಸಿ ಇದ್ದಾಗ ಮಾಡೋದು ರಗಳೆ ಇಲ್ದಿದ್ದ ಕೆಲಸ. ಮಲೆನಾಡು ಸೈಡಲ್ಲಿ ಕಡುಬನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಈ ಬಯಲುಸೀಮೆ ಆ ಕಡೆ ಸೈಡೆಲ್ಲ ಜೋಳದ ರೊಟ್ಟಿ, ರಾಗಿ ಮುದ್ದೆ ಹೇಗೆ ಯೂಸ್ ಮಾಡ್ತಾರೋ ಇಲ್ಲಿ ಈ ಕಡೆ ಸೈಡು ಕಡುಬನ್ನ ಮಾಡೋದು ಜಾಸ್ತಿ. ಯಾಕಂದರೆ ಆಯ್ಲಿ ಐಟಮ್ ತಿಂದ್ಕೊಂಡು ಕೆಲಸ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ. ಈಗ ಎಲ್ಲ ಹಾಗೆ ಎಲ್ಲ ಕಡುಬನ್ನು ಮಾಡಿಟ್ಕೊಂಡೆ ನಾನು. ಅಷ್ಟೊತ್ತಿಗೆ ಒಲೆಗೆ ಬೆಂಕಿ ಹಚ್ಚಿಬಿಟ್ಟು ಸರ್ಗೋಲನ್ನ ಒಲೆ ಮೇಲೆ ಕಾಯಲಿಕ್ಕೆ ಇಟ್ಟಿದ್ದೆ. ನೀರು ಕಾದ್ರು ಕಾದ ಮೇಲೆ ಹಾಕಿದ್ರೆ ಪಟ್ಟ ಆಗಿಬಿಡತ್ತೆ. ಇದು ಕಾಯೋಷ್ಟೊತ್ತಿಗೊಳಗೆ ನಾನು ಅದಕ್ಕೊಂದು ಸಾಂಬಾರು ಮಾಡ್ಕೊಂಬರ್ತೀನಿ, ಟೊಮೊಟೊ ಸಾಂಬಾರು. ಅದಕ್ಕೆ ಬೇಕಾಗಿರುವಂತಹದ್ದು ಒಂದು ಮೂರು ನಾಲ್ಕು ಬ್ಯಾಡಗಿ ಮೆಣಸು, ಒಂದು ಚಮಚ ಆಗೋಷ್ಟು ಜೀ ಜೀರಿಗೆ, ಕೊತ್ತಂಬರಿ, ಒಂದು ಚಿಕ್ಕ ನಮ್ಗೆ ಎಷ್ಟು ಹುಳಿ ಬೇಕು ನೋಡಿ ಅಷ್ಟು ಒಂದು ಹುಣಸೆ ಹುಳಿ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಕಡಿ ಆಗೋಷ್ಟು ಕಾಯಿ, ಒಂದು ಟೊಮೆಟೊ ಹಣ್ಣು, ಒಂದು ಪಲಾವ್ ಎಲೆ, ಹಾಗೆ ಒಂದು ಸ್ವಲ್ಪ ಒಂದೆರಡು ಎಸಳು ಆಗೋಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಈರುಳ್ಳಿ.
ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಅರಿಶಿನ, ಇದಿಷ್ಟನ್ನು ನಾವು ರುಬ್ಲಿಕ್ಕೆ ಇಟ್ಕೊಳ್ಳೋಣ. ನಾನು ಒಂದು ಟೊಮೊಟೊ ತೊಗೊಂಡಿದ್ದೆ, ಅದರಲ್ಲಿ ಅರ್ಧ ಟೊಮೊಟೊ ಹಣ್ಣನ್ನು ಇಲ್ಲಿ ನಾನು ಕಡಿಲಿಕ್ಕೆ ಹಾಕ್ಕೊಳ್ತೀನಿ. ಇನ್ನು ಅರ್ಧನ ನಾನು ಸಾಂಬಾರು ಮಾಡಬೇಕಾದ್ರೆ ಹಾಕ್ಕೊಳ್ತೀನಿ. ಹಾಗೆ ಕಾಯಿ ಎಲ್ಲದನ್ನು ಹಾಕ್ಕೊಂಡು ನೀಟಾಗಿ ರುಬ್ಕೊಂಬರೋಣ. ರುಬ್ಬಿರೋ ಮಿಶ್ರಣ ತೀರಾ ನುಣ್ಣಗಾಗಬೇಕು ಅಂತಿಲ್ಲ, ತೆರಿ ತೆರಿ ಇದ್ರೂ ಸಾಕಾಗತ್ತೆ. ಅಷ್ಟೊತ್ತಿಗೆ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದು ಕಾದ್ರ ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ರ ಮೇಲೆ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಆಮೇಲೆ ಕರಿಬೇವಿನ ಸೊಪ್ಪು, ಪಲಾವಿನ ಸೊಪ್ಪು, ಹಾಗೆ ಟೊಮಾಟೊ, ಈರುಳ್ಳಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಕಲರ್ ಚೇಂಜ್ ಆದ್ರ ಮೇಲೆ ಅರಿಶಿನ ಪುಡಿ ಹಾಕೋಣ, ಉಪ್ಪನ್ನು ಆವಾಗಲೇ ಸೇರಿಸ್ಕೊಂಬಿಡೋಣ. ಅದು ನೀಟಾಗಿ ಫ್ರೈ ಆದಮೇಲೆ ಕರ್ದಿಟ್ಕೊಂಡಿರುವಂತಹ ಖಾರನ ಹಾಕ್ಕೊಳ್ಳೋಣ. ಆ ಖಾರ ಹಾಕಿ ಅಂದರೆ ಹಸಿ ಖಾರ ಹಾಕಿರೋದ್ರಿಂದ ಈಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೀಟಾಗಿ ಫ್ರೈ ಮಾಡಿಕೊಂಡು ಅದ್ರ ಮೇಲೆ ಅದಕ್ಕೆ ನಮಗೆ ಎಷ್ಟು ನೀರು ಬೇಕೋ ನೋಡಿ ಅಷ್ಟು ನೀರನ್ನು ಇವಾಗಲೇ ಹಾಕ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪನೇ ಮಾಡಿರೋದ್ರಿಂದ ಸ್ವಲ್ಪ ಸಾಕು. ನಿಮ್ಗೆ ಎಷ್ಟು ಬೇಕೋ ನೋಡಿ ಅದ್ರ ಮೇಲೆ ನೀರು, ಟೊಮೊಟೊ ಎಲ್ಲನೂ ಹಾಕ್ಕೊಳ್ ಮಿಕ್ಸ್ ಮಾಡ್ಕೊಳ್ಬಹುದು. ಇವಾಗಲೇ ಉಪ್ಪು ಎಲ್ಲ ನೋಡಿಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ನಿಮಗೆ ನನಗೆ ಕೊತ್ತಂಬರಿ ಸೊಪ್ಪು ಸಿಗಲಿಲ್ಲ, ನಿಮಗೆ ಸಿಕ್ಕಿದರೆ ನೀವು ಅದನ್ನು ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಹಾಗಾಗಿ ಅದನ್ನು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿಕೊಂಡೆ. ನೀವು ನೋಡಿ ಕುದ್ರ ಮೇಲೆ ಆಫ್ ಮಾಡಿಕೊಂಡು ಸೊಪ್ಪು ಕಡುಬಿನ ಜೊತೆ ತುಂಬಾ ಚೆನ್ನಾಗಾಗತ್ತೆ. ನೀವು ಬೇಕಾದರೆ ಒಮ್ಮೆ ಟ್ರೈ ಮಾಡಿ ನೋಡಿ. Thank you.